ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ತುಂಬ ದಿವಸ ಆದಮೇಲೆ ಒಂದು ಸೂಪರಾಗಿರೋ ಚಿಕನ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಹೈದ್ರಾಬಾದಿ ಚಿಕನ್ ಅಂತ. ಅಂದರೆ ನಾನೇ ನನ್ನ ಸ್ಟೈಲಲ್ಲಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. 1 kg ಚಿಕನ್ಗೆ ನಾನು ತೋರಿಸ್ತಾ ಇರೋದು ನೋಡಿ. ಚಿಕನ್ ಎಲ್ಲ ತೊಳ್ಕೊಂಡು ನಾನು ಅರಿಶಿನ ಎಲ್ಲ ಹಾಕಿ ತೊಳ್ಕೊತೀನಿ ಅಂತ ಮೊದಲೇ ಹೇಳಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಹಾಕೊಳ್ಳೋಣ ಫಸ್ಟು. ಆಮೇಲೆ ಉಪ್ಪು, ದಪ್ಪ ಉಪ್ಪು ಹಾಕ್ಕೊಳ್ಳೋಣ. ಪುಡಿ ಉಪ್ಪಿಗಿಂತ ದಪ್ಪ ಉಪ್ಪು ತುಂಬ ಟೇಸ್ಟ್ ಕೊಡುತ್ತೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ಹಾಕೊಳ್ಳೋಣ. ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್, 1.5 ಸ್ಪೂನ್ ಹಾಕ್ಕೊಳ್ಳಿ. ಓಕೆ, ಆಮೇಲೆ ಒಂದು ಅರ್ಧ ಬಟ್ಲು ಮೊಸರು. ಇದಕ್ಕೆ ಮೊಸರೇ ಮೇಯ್ನು. ಮೊಸರು ಅರ್ಧ ಬಟ್ಲು ಮೊಸರು ಹಾಕ್ಕೋಬೇಕು. ಆಮೇಲೆ ಗರಂ ಮಸಾಲ, ಯಾವುದಾದ್ರೂ ಕಂಪ್ನಿದಾದರೂ ಪರವಾಗಿಲ್ಲ, ಗರಂ ಮಸಾಲ ಹಾಕ್ಕೊಳ್ಳಿ. ನಾನು ಇದೇ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ಒಂದು ಅರ್ಧ ಸ್ಪೂನಷ್ಟು ನೀವು ಚಿಕನ್ ಎಷ್ಟು ತೊಗೊಳ್ತೀರಾ ಅದ್ರ ಮೇಲೆ ನೀವು ಹಾಕ್ಕೊಳ್ಳಿ. ಮತ್ತು ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಯಿತು. ಮತ್ತು ಚಿಲ್ಲಿ ಪೌಡರು, ಧನಿಯಾ ಪೌಡರು ಎರಡೂ ನಾನು ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿರ್ತೀನಿ ಅಂತ ಹೇಳಿದ್ದೆ ನಿಮಗೆ. ಅದು ಎರಡೂ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ ನಾನು. ಅದು ಈಗ ನೀವು ಖಾರಕ್ಕೆ ಚಿಲ್ಲಿ ಪೌಡರು 1 ಸ್ಪೂನು, ಧನಿಯಾ ಪೌಡರು 1 ಸ್ಪೂನ್ ಹಾಕೊಳ್ಳಿ. ಓಕೆ, ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಬೇಕು ನೋಡಿ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡನ್ನೂ ಹಾಕಿದ್ದೀನಿ. ನಾನು ಹಾಕ್ಬಿಟ್ಟು ಮೇಲೆ ತೋರಿಸ್ತಾ ಇದ್ದೀನಿ, ಸಾರಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ, 1 ಅವರ್ ಇಟ್ಟರೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. 1 ಅವರ್ ಇಟ್ಬಿಡಿ, ಫ್ರಿಜ್ಜಲ್ಲಾದರೂ ಇಡಿ, ಹಾಗೆ ಇಡಿ, ಪರವಾಗಿಲ್ಲ. ಚೆನ್ನಾಗಿ ಮ್ಯಾರಿನೇಟ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ಓಕೆ, ಈಗ ಆಮೇಲೆ ನಾನು ನಿಮಗೆ ಒಗ್ಗರಣೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಈಗ ನೋಡಿ, ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಒಂದೊಂದೇ ಪೀಸು ಚಿಕನ್ನ ಹಾಕೋಣ. ಮ್ಯಾರಿನೇಟ್ ಮಾಡಿ ಇಟ್ಟಿರ್ತೀವಲ್ಲ, ಚೆನ್ನಾಗಿ ಬೇಯುತ್ತೆ ಮತ್ತು ತುಂಬ ಟೇಸ್ಟ್ ಇರುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಯಿತು, ಮಾಡ್ಕೊಳ್ಳಿ. ನಮ್ಮ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟರು. ಇದು ನೋಡಿ, ಗೊಜ್ಜಿರುತ್ತಲ್ಲ, ಇದನ್ನು ಹಾಕ್ಬಿಡೋದು. ಈಗ ಸಿಮ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಉರಿ ಜಾಸ್ತಿ ಮಾಡೋಣ ಒಂದು ಸ್ವಲ್ಪ. ಓಕೆ, ತಿರುಗಿಸ್ಬೇಕು. ಒಂದೊಂದೇ ಪೀಸು ತಿರುಗಿಸೋಣ.
ಸ್ವಲ್ಪ ನೀರು ಬಿಟ್ಕೊಂಡು ಬೇಯಲಿ, ಒಂದು ಸ್ವಲ್ಪ ಬೇಯಲಿ, ಆಮೇಲೆ ಸ್ವಲ್ಪ ನೀರು ಹಾಕಬೇಕು, ನೋಡಿಕೊಂಡು ಸ್ವಲ್ಪ ನೀರು ಹಾಕೋಣ. ಮುಚ್ಚಿ ಬೇಯಿಸೋಣ. ಈಗ ಈಗ ನೋಡಿ ಬೇಯ್ತಾ ಇದೆ. ಈಗ ಒಂಚೂರು ಕಾಶ್ಮೀರ್ ಚಿಲ್ಲಿ ಪೌಡರ್ ಹಾಕೋಣ, ಯಾಕಂದರೆ ಅದು ಕೆಂಪಗೆ ಬರುತ್ತೆ, ಕಲರ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೋಡ್ಕೊಂಡು ಹಾಕಿ, ಯಾಕೆಂದರೆ ಧನಿಯಾ ಮೆಣಸಿನ್ಕಾಯಿ ಪುಡಿ ಹಾಕಿದ್ದೀರಾ, ಎಲ್ಲ ಹಾಕಿರ್ತೀವಿ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು, ಅದು ಕಲರ್ಗೋಸ್ಕರ ಅಷ್ಟೇ. ಬೇಯಿಸೋಣ. ಈಗ ಇದರಲ್ಲೇ ಸ್ವಲ್ಪ ನೀರು ಬಿಟ್ಕೊಂಡಿದ್ದೆ ಅಲ್ವಾ, ಇನ್ನೊಂದು ಚೂರು ನೀರು ಹಾಕಿದ್ರೆ ಸಾಕು. ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ನೋಡಿ, ಈಗ ಒಂದು ಚಿಕ್ಕ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಯಬೇಕಲ್ವ ಚಿಕನ್ನು, ಸ್ವಲ್ಪ ಚಿಕ್ಕ ಗ್ಲಾಸಷ್ಟು ನೀರು ಹಾಕಿ ಮುಚ್ಚಿಬಿಟ್ಟು ಒಂದು 4-5 ಮಿನಿಟ್ಸು ಬೇಯಿಸೋಣ. ಆಮೇಲೆ ಮತ್ತೆ ತಿರುಗಿಸಿ ಮತ್ತೆ ಇನ್ನು ಸ್ವಲ್ಪ ಹೊತ್ತು ಬೇಯಿಸೋಣ. ನೋಡಿ, ಚಿಕನೆಲ್ಲ ಆಲ್ರೆಡಿ ಬೆಂದಿದೆ. ಮಧ್ಯ ಮಧ್ಯ ಒಂದು 5-5 ನಿಮಿಷ ತಿರುಗಿಸ್ತಾ ಇರಬೇಕು. ಈಗ ಒಂದು ಸ್ಪೂನು ಸೋಯಾ ಕಾರ್ನ್ಫ್ಲವರು, ಓಕೆ, ಒಂದು ಸ್ಪೂನ್ ಹಾಕೋಣ. ಸ್ವಲ್ಪ ಗೊಜ್ಜಂಗೆ, ನಿಮಗೆ ಇದು ಗೊಜ್ಜು ಬೇಡ, ಡ್ರೈ ಆದರೂ ಪರವಾಗಿಲ್ಲ, ಸ್ವಲ್ಪ ಗೊಜ್ಜಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಇದು ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅದರಿಂದ ನಾನು ಸೋಯಾ ಕಾರ್ನ್ಫ್ಲವರ್ ಹಾಕ್ಬಿಟ್ಟು ಸ್ವಲ್ಪ ಇದು ಗೊಜ್ಜಂಗೆ ಮಾಡಿಕೊಂಡ್ರೆ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಓಕೆ, ಈಗ ಇದು ನೋಡಿ, ಒಂದು ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ತೀನಿ ನಾನು. ಒಂದು ಸ್ಪೂನ್ ಅಷ್ಟೇ, ಜಾಸ್ತಿ ಹಾಕಬೇಡಿ. ಒಂದು ಸ್ಪೂನಷ್ಟು ಸೋಯಾ ಸಾಸು. ಈಗ ಕಾರ್ನ್ಫ್ಲವರ್ ಹಾಕೋಣ. ಫುಲ್ ಗಟ್ಟಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಯಾಕೆಂದರೆ ಎಣ್ಣೆ ಎಲ್ಲ ತುಂಬ ತೇಲ್ಕೊಂಡು ಬಂದ್ಬಿಡುತ್ತೆ. ಆಫ್ ಮಾಡಿದ ತಕ್ಷಣ ಫುಲ್ ಎಣ್ಣೆ ಎಣ್ಣೆ ಆಗುತ್ತೆ. ನಾನು ಇದಕ್ಕೆ ಸರ್ವ್ ಮಾಡಬೇಕಾದ್ರೆ ಸ್ವಲ್ಪ ಬೆಣ್ಣೆ ಹಾಕ್ತೀನಿ ಮೇಲೆ, ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದರಿಂದ ನಾನು ಇವಾಗ ಇನ್ನೂ ಯಾರೂ ಊಟಕ್ಕೆ ಬಂದಿಲ್ಲ, ಅದು ಬೆಣ್ಣೆ ಹಾಕಿ ನಾನು ಸರ್ವ್ ಮಾಡ್ತೀನಿ. <clears throat> ನೀವು ಸರ್ವ್ ಮಾಡಬೇಕಾದ್ರೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಬೆಣ್ಣೆ ಹಾಕಿ ಸ್ವಲ್ಪ, ಆ ಟೇಸ್ಟ್ ಒಂಥರ ಡಿಫ್ರೆಂಟ್ ಇರುತ್ತೆ, ಮತ್ತು ಟೇಸ್ಟ್ ತುಂಬ ಇದು ಜಾಸ್ತಿ ಆಗುತ್ತೆ. ಬೆಣ್ಣೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ಹಾಕಿ. ನೋಡಿ, ಕುದೀತಾ ಇದೆ, ಗಟ್ಟಿ ಆಗ್ತಾಯಿದೆ, ಫುಲ್ ಗಟ್ಟಿಯಾಗಿದೆ ನೋಡಿದ್ರಾ? ಈಸಿ ಮತ್ತು ಟೇಸ್ಟಿ ಚಿಕನ್ ಇದು. ಸರ್ವ್ ಮಾಡಿ ತೋರಿಸ್ತೀನಿ.
ನೋಡಿ, ಈಗ ಫುಲ್ಲು ಹೈದ್ರಾಬಾದಿ ಸ್ಟೈಲಲ್ಲಿ, ನನ್ನದೇ ಓನ್ ಸ್ಟೈಲಲ್ಲಿ ಮಾಡಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ. ಚಪಾತಿ, ಅನ್ನ, ರೊಟ್ಟಿ ಏನು ಬೇಕಾದರೂ ನೀವು ಹಾಕ್ಬೋದು, ತಿನ್ಬೋದು. ಇದರಲ್ಲಿ ಅಕ್ಕಿ ರೊಟ್ಟಿ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ, ಬಿಸಿ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ಈಸಿನೂ. ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ರೆ ಆಮೇಲೆ ಒಗ್ಗರಣೆಗೆ ಹಾಕಿದ್ರೆ ಮುಗೀತು ಅದರ ಕೆಲಸ. ಬೇಯಿಸ್ಬಿಟ್ಟು ಲಾಸ್ಟಲ್ಲಿ ಕಾರ್ನ್ಫ್ಲವರು, ಒಂದು ಸ್ಪೂನ್ ಸೋಯಾ ಸಾಸ್. ನಿಮ್ಗೆ ಇಷ್ಟ ಇದ್ದರೆ ಸೋಯಾ ಸಾಸ್ ಹಾಕ್ಕೊಳ್ಳಿ, ಇಲ್ಲದೆ ಹೋದರೆ ಬೇಡ. ಓಕೆನಾ? ಆಯಿತು, ನಾನು ಇಲ್ಲಿಗೆ ನನ್ನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಹರಿ ಓಂ, ಜೈ ಭಾರತ್ ಮಾತಾ.